ಯಾರೇ ಬಂದು ಬೆಳಿಗ್ಗೆ ಬಿಸ್ನೆಸ್ ಹೋಗುವಾಗ ಕೂಡ ಇಲ್ಲಿ ಬಂದು ಇಲ್ಲಿ ವಿಶೇಷವಾಗಿ ಅಮಾವಾಸ್ಯೆ ದಿವಸ ತೆಂಗಿನಕಾಯಿ ಯಾರು ಹೊಡಿತಾರ, ಅವರ ವಿಶೇಷವಾಗಿ ಪ್ರಾರ್ಥನೆ ಯಾರು ಮಾಡ್ತಾರ, ಅವರದೆಲ್ಲ ಇಷ್ಟಾರ್ಥ ನಮ್ಮ ಮಹಾಸತಿ ಮತ್ತು ಭಗವತಿ ಸೇರಿ ಇಬ್ಬರು ನೆರವೇರಿಸಿ ಕೊಡ್ತಾ ಇದ್ದಾರೆ. ಮಗುವಿಗೊಂದು ಮಾತೆ ಬರದಂಗೆ ಆಯ್ತು. ಮಗು ಮಾತಾಡ್ತಿದ್ದ ಮಗು ಮಾತೆ ಬರದಂತಾಯ್ತು. ಆ ಮಗುವನ್ನು ಇಲ್ಲಿ ತಂದು ಇಟ್ರು. ಇಲ್ಲಿ ತಂದ ಇಟ್ಟ ಕೂಡ್ಲೆ ನಾನು ದೇವರ ಹತ್ರ ಬೇಡಿದೆ, ಅಮ್ಮ ನಿಮ್ಮದೇ ಮಗು ಮಾತು ಬರಿಸುವಾಗೆ ಆಗ್ಬೇಕು, ಇಲ್ಲಿದ ಪವಾಡೆಯನ್ನು ನೀನು ತಿಳಿಸ್ಕೊಡ. ನೆಕ್ಸ್ಟ್ ಶುಕ್ರವಾರದೊಳಗೆ ಮಗು ಕೂಡ ಮಾತಾಡುವಂತಾಯ್ತು.
Peeta Creation channel ಎಲ್ಲ ವೀಕ್ಷಕರಿಗೆ ವಂದಿಸ್ತಾ ಇದ್ದೇನೆ. ನಾನು ಇವತ್ತು ಮಂಗಳೂರಿನ ಹೃದಯ ಭಾಗ ಆಗಿರುವ ಕರಂಗಲಪಾಡಿಯಲ್ಲಿದ್ದೇನೆ. ಇಲ್ಲಿ ಮಹಾಸತಿ ಕಟ್ಟೆ ಮತ್ತು ಭಗವತಿ ಕಟ್ಟೆಯನ್ನು ನೋಡ್ತಾ ಇರ್ಬೋದು. ಇಲ್ಲಿ ಚಂದ್ರಮೌಳೇಶ್ವರ ಟೆಂಪಲ್ನ ಎದುರು ಭಾಗದಲ್ಲಿ ಎರಡು ಕಟ್ಟೆಗಳಿದೆ. ಇಲ್ಲಿಗೆ ನಮ್ಮ ಚಿರುಂಬ ಭಗವತಿಯಿಂದ 14 ಭಗವತಿ ದೇವಿಗಳು ಇಲ್ಲಿ ಉತ್ಸವದಲ್ಲಿ ಪಲ್ಲಕ್ಕಿಯಲ್ಲಿ ಬರ್ತದೆ. ಇಲ್ಲಿ ಪಲ್ಲಕ್ಕಿಯಲ್ಲಿ ಬಂದು ಚಂದ್ರಮೌಳೇಶ್ವರ ದೇವರನ್ನು ಭೇಟಿಯಾಗುವಂತಹ, ಪುರಾತನ ಕಾಲದಿಂದ ಭೇಟಿಯಾಗುವಂತಹ ಒಂದು ಪುಣ್ಯ ಕಾರ್ಯ ಇದೆ. ಅಂತ ಈ ಒಂದು ಪುಣ್ಯ ಕಾರ್ಯದ ಎರಡು ಕಟ್ಟೆಯಲ್ಲಿ ನಾವಿದ್ದೇವೆ. ಈ ಕಟ್ಟೆಯ ಮಹತ್ವ ಏನು, ಇಲ್ಲಿಯ ವಿಶೇಷತೆ ಏನೆಂಬುದನ್ನು ನಾವು ಈ ವಿಶೇಷ ಸಂದರ್ಶನದಲ್ಲಿ ತಿಳಿದುಕೊಳ್ಳೋಣ. ಬನ್ನಿ ಸ್ನೇಹಿತರೆ, ನಮ್ಮ ಈ ವಿಡಿಯೋದೊಳಗೆ ಹೋಗೋಣ.
ಮೊದಲಿಗೆ ಅಮ್ಮ ಮಹಾಸತಿ ಮತ್ತು ಭಗವತಿ ಅಮ್ಮನಿಗೆ ನಮಸ್ಕರಿಸುತ್ತಾ, ಮೊದಲಿಗೆ ನಂಗೆ ಇಲ್ಲಿ ಒಂದು ದಿವಸ ಇದು ಕಟ್ಟೆ ಬಗ್ಗೆ ಅಂತ ಹೇಳುದಾದ್ರೆ, ನಂಗೆ ಇದು ಕಟ್ಟೆ ನಾಗನ ಕಟ್ಟೆ ಅಂತ ಎನಿಸಿದೆ, ನಾಗದೇವರ ಕಟ್ಟೆ ಅಂತ ಎನಿಸಿದೆ. ನಾನು ವಿನಯ ಹಾಸ್ಪಿಟಲ್ಗೆ ಯಾವುದೋ ಒಂದು ಇಲ್ಲಿ ಬೇಡಿ, ಅಲ್ಲಿ ಏನೋ ಒಂದು ಕಷ್ಟದ ಒಂದು ಬೇಡಿಕೊಂಡು ಹೋದೆ. ಅಲ್ಲಿ ಬೇಡಿಕೊಂಡು ಹೋಗುವಾಗ ಅಲ್ಲಿ ಆ ಕಷ್ಟ ಪರಿಹಾರ ಆಯ್ತು. ಹಾಗೆ ನಾನು ನೆಕ್ಸ್ಟ್ ಶುಕ್ರವಾರ ಬಂದು ಅಲ್ಲಿ ಹೂವಿನ ಮಾರ್ಕೆಟ್ ಅಲ್ಲಿ ಒಂದು ತುಂಡು 50 ರೂಪಾಯಿ, ಆಗ 50 ರೂಪಾಯಿಗೆ ಒಂದು ಹೂವಿನ ಮಾಲೆಯನ್ನು ಅವ್ರು ಕೇಳ್ತಾ ನಾನು ಹೇಳಿದೆ, ಅದು ನಾಗನ ಕಟ್ಟೆಯಲ್ಲಿ ಹೇಗೆ ಹೂವು ಇಡುವ ಅಂತ ಕೇಳಿದೆ. ಹಾಗೆ ಅವರು ಹೇಳಿದ್ರು, ಅದು ನಾಗನ ಕಟ್ಟೆ ಅಲ್ಲ, ಅದು ಅಮ್ಮ ಮಹಾಸತಿಯ ಒಂದು ದೇವಿಯ ತುಂಬಾನೇ ಪವರ್ಫುಲ್ ಇರುವಂತ ದೇವಿ ಅಂತ ಹೇಳಿದೆ. ಅದಕ್ಕೆ ದೇವಿಗೆ ಈ ಅರಳಿ ಹೂವು ಅಂದ್ರೆ ತುಂಬಾ ಇಷ್ಟ, ನೀವು ಇವತ್ತು ಇದನ್ನ ಹಾಕಿ ಅಂತ ಹೇಳಿದ್ರು. ಅದಕ್ಕೆ ನಾನು ಆ ಅರಳಿ ಹೂವನ್ನು ತಂದು ಮೊದಲಿಗೆ ನಾನು ಶುಕ್ರವಾರ ಮೊಟ್ಟ ಮೊದಲಿಗೆ ನಾನು ಆ ಅರಳಿ ಹೂವನ್ನು ಹಾಕ್ಲಿಕ್ಕೆ ಹೋಗುವಾಗ ನಾನು ಬೇಡುತ್ತಾ ಆ ಅರಳಿ ಹೂವು ಬಲ ಸೈಡಿಂದ ಬಿದ್ದೋಯ್ತು. ಅವತ್ತಿಂದ ನಂಗೆ ಏನಾಯ್ತು, ಇಲ್ಲಿ ಏನೋ ಒಂದು ಅದ್ಭುತ ಶಕ್ತಿ ಇದೆ, ನಾನು ಪ್ರತಿ ಶುಕ್ರವಾರ ಹೀಗೆ ಮಾಡ್ಬೇಕಂತ ಹೂವು ಹಾಕ್ಬೇಕಂತ ಅನಿಸಿತು. ಹಾಗೆ ನಾನು ಪ್ರತಿ ಶುಕ್ರವಾರ ಕೂಡ ಇಲ್ಲಿ ಹೂವು ಹಾಕ್ತಾ ಹಾಕ್ತಾ ಬಂದು ನಾನು ಎಂತೆಲ್ಲ ಪ್ರಾರ್ಥನೆ ಮಾಡ್ತೇನೆ ಅದೆಲ್ಲ ನೆರವೇರ್ತಾ ಹೋಗ್ತದೆ. ಹಾಗೆ ನೆರವೇರ್ತಾ ಹೋಗುವಾಗ ನನ್ನ ಗೆಳೆಯರಾದ ನವೀನಣ್ಣನ ಹತ್ರ ಹೇಳ್ತೇನೆ, ಇಲ್ಲಿ ಕೇಳಿದ್ದು ಕೊಡುವ ಒಂದು ದೇವರಿದ್ದಾರೆ, ನಿಮಗೆ ಕೂಡ ಹೀಗೆ ಆಗ್ಬೇಕಲ್ಲ ಅಂತೇಳಿ ಅವರನ್ನು ಕರ್ಕೊಂಡು ಬರ್ತೇನೆ. ಅವರು ಕೂಡ ಇಲ್ಲಿ ಬಂದು ದೇವರಿಗೆ ಕೈ ಮುಗ್ದ ಅವರು ಒಂದು ಪ್ರಾರ್ಥನೆ ಮಾಡ್ತಾರೆ, ನನ್ಗೊಂದು ನಂಗೊಂದು ಆ ಒಂದು ನಾರ್ತನ್ ಸ್ಕೈ ಇದು ಎಲ್ಲ ಫ್ಲಾಟ್ ನೋಡಿದ್ದೇನೆ, ಅದನ್ನು ದೇವರು ನಂಗೆ ಒದಗಿಸುವ ಹಾಗೆ ಮಾಡ್ಲಿ, ಹಾಗೆ ನನ್ನ ಫ್ಯಾಮಿಲಿಗೆಲ್ಲ ಆರೋಗ್ಯ ಎಲ್ಲ ಕೊಡ್ಲಿ, ನಾನು ಏನೆಲ್ಲ ಎನಿಸ್ತದೆ ನಂಗೆ ಕೂಡ ಒಂದು ನೆಮ್ಮದಿಯ ಬದುಕು ಅಂತದನ್ನೆಲ್ಲ ಕೇಳುವಾಗ ನೆಕ್ಸ್ಟ್ ಒಂದು ತಿಂಗಳಲ್ಲಿ ಅವರಿಗೆ ಅದೇ ಯಾವ್ದು ಎನಿಸಿರ್ತಾರ ಆ ಫ್ಲಾಟ್ ಅನ್ನು ಆ ದೇವರು ಒದಗಿಸ್ತಾರೆ. ಒದಗಿಸಿದ ನಂತರ ನಾನು ಅವ್ರ ಹತ್ರ ಇನ್ನೊಂದು ಶುಕ್ರವಾರ ಕೇಳ್ತೇನೆ, ನವೀನಣ್ಣ ನೀವು ಎಲ್ಲಿದ್ದೀರಾ ಅಂತ. ಆಗ ನನಕ್ಕಿಂತ ಮೊದಲು ಅವರು ಬಂದು ಇಲ್ಲಿ ಬೆಳಿಗ್ಗೆ ಬೇಗನೆ ಬಂದು ಹೂ ಹಾಕ್ತಾ ಹೋಗ್ತಾರೆ. ಹೂ ಹಾಕ್ತಾ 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 ನನ್ನ ಫ್ರೆಂಡ್ಸ್ ವಿನಯ್ ಹಾಸ್ಪಿಟಲ್ ಎಷ್ಟು ಮಂದಿ ಫ್ರೆಂಡ್ಸ್ ಇದೆ ಅವರಿಗೆಲ್ಲ ಹೇಳ್ತೇನೆ, ಹೀಗೆ ಹೀಗೆ ಹಾಕಿ ಅಲ್ಲಿದ್ದು ದೇವರು ಎನಿಸಿದಾಗೆ ನಮಗೆ ಇದು ಮಾಡ್ತೇನೆ ಅಂತ. ಹಾಗೆ ಎಲ್ಲ ಫ್ರೆಂಡ್ಸ್ ಸೇರಿ ಹೂ ಹಾಕ್ತಾ ಬಂದೆವು. ಹೂ ಪ್ರತಿ ಶುಕ್ರವಾರ ಹೂ ಹಾಕ್ತಾ ಬಂದಾಗ ಸ್ವಲ್ಪ ಸಮಯದ ನಂತರ ತಿಳಿತದೆ ನಮಗೆ ಅಲ್ಲಿ ಅಮ್ಮ ಭಗವತಿ ಅಮ್ಮ ಕೂಡ ಅಲ್ಲಿ ಇದ್ದಾರೆ ಅಂತ. ಆಗ ನಾನು ಹೇಳ್ತೇನೆ, ಯಾವ ಪೂರ್ವಜನ್ಮದ ಪುಣ್ಯ ನಮಗೆ ಗೊತ್ತಿಲ್ಲ, ಅಮ್ಮ ಮಹಾಸತಿ ಅಮ್ಮಗೆ ಏನ್ ಮಾಡ್ತೇವ ಅಷ್ಟೇ ಪ್ರೀತಿಯಿಂದ ಅಷ್ಟೇ ಭಗವತಿ ಅಮ್ಮನ ಕೂಡ ಹಾಗೆಯೇ ನಾವು ಪೂಜೆ ವಿಧಾನಕ್ಕೆ ನಾವು ಇಳಿತೇವೆ. ಹಾಗೆ ಕಾಲಕ್ರಮಣ ಕಳೆದಂತೆ ನಾವು ರಾತ್ರಿ ಒಂದು ಬೆಳಿಗ್ಗಿದ್ದದ್ದು ಹೂ ಆಗ್ತಿದ್ದ ರಾತ್ರಿ ಬಂದು ನಾವು ಹೂ ಹಾಕ್ತಾ ಹೂ ಹಾಕ್ತಾ ಒಂದು ಊದ್ಬತ್ತಿ ಮತ್ತು ಅಣತೆ ದೀಪವನ್ನು ಹಚ್ಲಿಕ್ಕೆ ಸ್ಟಾರ್ಟ್ ಮಾಡ್ತೇವೆ. ಅಲ್ಲಿಂದ ನಾವು ಮೆಲ್ಲ ಮೆಲ್ಲನೆ ಒಂದು ದೀಪಾವಳಿ ಹಬ್ಬ ಬರುವಾಗ ಇಡೀ ದೀಪವನ್ನು ಇಟ್ಟು ಅಲಂಕಾರ ಮಾಡ್ತೇವೆ. ಹಾಗೆ ಹಳೆಯದಾಗಿದ್ದ ಕಟ್ಟೆ ನಮ್ಮ ಸರಿತಾ ಮೇಡಮ್ ಅಂತ ಲಾಯರ್ ಇದ್ದಾರೆ, ಅವರದ್ದು ಏನೋ ಒಂದು ಇಚ್ಛೆ ನೆರವೇರ್ತದೆ. ಅಲ್ಲಿಂದ ಅವರು ಕಟ್ಟೆಯನ್ನು ಸುಂದರವಾಗಿ ಮಾಡ್ತಾರೆ. ಅಲ್ಲಿಂದ ಸೇರಿ ನಾವೆಲ್ಲ ಸೇರಿ ಇಲ್ಲಿಗೆ ದೀಪಾವಳಿ ಹಬ್ಬವನ್ನು ಇಲ್ಲಿಯೇ ಮನೆ ಸಮೇತ ಹೋಗಲ್ಲ ದೀಪಾವಳಿ ಆಚರಣೆ ಮಾಡ್ಲಿಕ್ಕೆ, ಇಲ್ಲಿಯೇ ನಾವು ದೀಪ ಆಚರಣೆ ಮಾಡ್ತೇವೆ. ಅಲ್ಲಿಂದ ತುಳಸಿ ಪೂಜೆ, ಅಲ್ಲಿಂದ ದೀಪೋತ್ಸವ ಅಂತ ಇದೆ ಇಲ್ಲಿ ಉಂಟು, ಅದನ್ನು ಕೂಡ ವಿಜೃಂಭಣೆಯನ್ನು ಮಾಡ್ತೇವೆ. ಕ್ರಮೇಣ ನಾವು ಇಲ್ಲಿ ಆರತಿಯನ್ನು ಸ್ಟಾರ್ಟ್ ಮಾಡ್ತೇವೆ. ಆರತಿಯನ್ನು ಸ್ಟಾರ್ಟ್ ಮಾಡಿದ ಮೇಲೆ ಅಮ್ಮನ ಪವಾಡ ಆದಂತೆ ನಾವು ಇಲ್ಲಿ ಒಂದೊಂದು ಅಲಂಕಾರ ಮಾಡುವಾಗ ತೆಂಗಿನಕಾಯಿ ಹಾಕ್ತೇವೆ. ಮೊದಲು ನಾವು 40 ತೆಂಗಿನಕಾಯಿ ಇಡ್ತಿದ್ದೇವೆ, ಮತ್ತೆ ಪ್ರತಿ ಶುಕ್ರವಾರ 108 ತೆಂಗಿನಕಾಯಿ ಅಮ್ಮನಿಗೆ ಸಮರ್ಪಣೆ ಮಾಡ್ತೇವೆ. ಆ 108 ತೆಂಗಿನಕಾಯಿ ಸಮರ್ಪಣೆ ಮಾಡಿದ ನಂತರ ಅದಕ್ಕೆ ಹೂವಿನ ಅಲಂಕಾರ ಮಾಡುವಾಗ ಈ ಕ್ಷೇತ್ರದಲ್ಲಿರುವ ಈಗ ಅಮ್ಮ ಪೊಳಲಿ ಕ್ಷೇತ್ರ, ಮಂಗಳದೇವಿ ಕ್ಷೇತ್ರ, ಅಲ್ಲಿದು ಒಂದೊಂದು ದೇವರು ಇಲ್ಲಿ ಬಂದು ಭಕ್ತರ ಕಣ್ಣಿಗೆ ಅವರು ಹೇಗೆ ನೋಡ್ತಾರೆ ಆ ತಕ್ಕ ಅಲ್ಲಿ ಕೂತ್ಕೊಳ್ಳುವ ಹಾಗೆ ನಮಗೆ ಭಾಸ ಆಗ್ತದೆ. ಇಲ್ಲಿಂದ ಪವಾಡ ನಡೀತಾ ಹೋಗ್ತದೆ. ಯಾರೇ ಏನೇ ಕೇಳಲಿ, ಯಾರೇ ಏನೇ ಭಕ್ತಿ, ಇಲ್ಲಿ ಭಕ್ತಿಯೇ ಶಕ್ತಿ, ಏನೇ ಕೇಳಲಿ ಅದೆಲ್ಲ ನಡೀತಾ ಹೋಗ್ತದೆ. ಇಲ್ಲಿಂದ ನಾವು ಸೇರಿ ಅಮ್ಮ ಮಹಾಸತಿ ಅಮ್ಮ ಮತ್ತು ಭಗವತಿ ಅಮ್ಮನಿಗೆ ಇಲ್ಲಿ ಇದು ಗಂಟೆ ಮಾಡ್ಬೇಕು, ಆರತಿಗೆ ಜಾಗಂಟೆ ಬೇಕು, ಶಂಖ ಬೇಕು, ಅದೆಲ್ಲ ಎನಿಸ್ತಾ ಹೋಗ್ತೇವೆ. ಹಾಗೆ ನಾವು ಯಾರ ಹತ್ರ ಮಾಡುದಂತ ತಿಳಿಸ್ತಾ ಹೋಗ ನಮ್ಮ ಭಗವತಿ ಅಮ್ಮದೇ ದೇವರ ಭಕ್ತರಾದಂತ ಅವ್ರು ಹೇಳ್ತಾರೆ, ಇಲ್ಲಿ ಕದ್ರಿಯಲ್ಲಿ ಗಂಟೆ ಮಾಡುವವರಿದ್ದಾರೆ, ಅವ್ರ ಹತ್ರ ಹೋಗಿ ಮಾಡಿಸುವಂತ. ಹಾಗೆ ಗಂಟೆ ಎಲ್ಲ ಬಾರ ಚಂದವಾಗಿ ಇಲ್ಲಿ ಮಾಡಿ ಹಾಕಿದ್ಮೇಲೆ ಅವತ್ತೊಂದು ನಾವು ಹೇಳ್ತೇವೆ, ಇವತ್ತು ಫಸ್ಟ್ ಆಗಿ ಒಂದು ಇಷ್ಟೆಲ್ಲ ಸುಂದರ ಆದ್ಮೇಲೆ ಒಂದು ಅನ್ನದಾನ ಕೊಡ್ತೇವೆ. ನಮಗೆ ಆ ದೇವರ ಶಕ್ತಿ ಒಂದು ಸಲ ಮಾಡುವ ಮಾತ್ರ ಅನ್ನದಾನಕ್ಕೆ ಶಕ್ತಿ, ಮತ್ತೆ ಮುಂದುವರಿಸಲಿಕ್ಕೆ ನಮಗೆ ಆ ಶಕ್ತಿ ನೀವು ಕೊಡ್ಬೇಕು, ಅಷ್ಟು ಶಕ್ತಿ ಇಲ್ಲ ಅಂತೇಳಿ ಎನಿಸ್ತೇವೆ. ಆದ್ರೆ ಅಮ್ಮನ ಪವಾಡ ಏನಂದ್ರೆ ಅಮ್ಮ ಮಾಸತಿ ಭಗವತಿ ಅಮ್ಮಂದು ಒಂದು ಸಲ ಅನ್ನ ಸಂತರ್ಪಣೆಗೆ ನಾವು 70 ಜನ ಆಗ ಸೇರಿದ್ರು. ಇಲ್ಲಿಂದ 10ರಿಂದ 5ರಿಂದ 10, 10ರಿಂದ 40, 40ರಿಂದ ಸೇರಿ 75 ಜನ ಆಯ್ತು. 75 ಜನ ಆದ ಕೂಡಲೇ ಗಣೇಶ ಐತಾಳ, ಮಂಗಳದೇವಿ ಗಣೇಶ ಐತಾಳರೇ ಇಲ್ಲಿಗೆ ಬರ್ತಾರೆ. ಅವರು ಅರ್ಚಕರು, ಪ್ರಧಾನ ಅರ್ಚಕರು ಅಲ್ಲಿದೆ. ಅವರು ಬಂದು ಇಲ್ಲಿ ಕಾಲಿಡುವಾಗಲೇ ಹೇಳ್ತಾರೆ, ಇಲ್ಲಿ ಮಸ್ತ್ ಪವರ್ಫುಲ್ ಶಕ್ತಿ ಉಂಟು, ಪವಾಡವೇ ಪವಾಡ ಉಂಟು, ಇಷ್ಟು ಒಳ್ಳೆ ಶಕ್ತಿ ನಿಮಗೆ ಸಿಕ್ಕಿದ ಪೂರ್ವಜನ್ಮ ನಿಮ್ದು ಪುಣ್ಯ. ಇದನ್ನು ಒಳ್ಳೆ ರೀತಿಯಲ್ಲಿ ಇನ್ನು ಮುಂದೆ ನೀವು ಅವರಿಗೆ ಏನು ಕೊಟ್ಟರು ಅವರಿಗೆ ನಿಮಗೆ ಅವರೇ ನಿಮಗೆ ಶಕ್ತಿ ಕೊಡ್ತಾರೆ, ಏನೆಲ್ಲ ಮಾಡ್ಬೇಕು ಏನೆಲ್ಲ ತೆಗೊಳ್ಬೇಕಂತ. ಹಾಗೇ ಆಯ್ತು. ಹಾಗೆ ಆದ ಮೇಲೆ ಅವರು ಹೇಳ್ತಾರೆ, ತ್ರಿಕೋನಾಕಾರದಲ್ಲಿ ಇಲ್ಲಿ ಶಕ್ತಿ ಉಂಟು, ಎನಿಸಿದೆಲ್ಲ ಕೊಡುವ ಮಹಾತ್ಮಾಯೆ ಮಹಾಸತಿ ಮತ್ತು ಭಗವತಿ ಅಮ್ಮ ನೆಲೆಸಿದ್ದಾರೆ. ಅಲ್ಲಿಂದ ನಾವು ಪ್ರತಿ ವರ್ಷಕ್ಕೆ ಭಾರಿ ಚಂದದಲ್ಲಿ ಭಗವತಿ ಕ್ಷೇತ್ರದಿಂದ ನಡವಳಿ ಬರ್ತದೆ. ಅದಕ್ಕೆಲ್ಲರೂ ನಾವು ಸೇರಿ ಒಂದೇ ತಾಯಿಯ ಮಕ್ಕಳಂತ ಸೇರಿ ಎಲ್ಲ ಎಂತೆಲ್ಲ ಬೇಕೋ ಅದೆಲ್ಲ ಒದಗಿಸ್ತಾ ಬರ್ತದೆ. ನಮ್ಮ ಕೈಯಿಂದ ಮಾಡೋದಕ್ಕಿಂತ ಭಕ್ತರೀಗ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನನ್ನ ಕೆಲಸ ಆಯ್ತು, ಇವತ್ತು ನನ್ನ ಅನ್ನ ಸಂತರ್ಪಣೆ. ಹಾಗೆ ಫಸ್ಟ್ 75 ಜನರದ ಅನ್ನ ಸಂತರ್ಪಣೆ ಇಲ್ಲಿ ನಡೀತು. ನಮ್ಮ ಫ್ರೆಂಡ್ ಆದ ಸೂರಜ್ ಅವರು ಇಲ್ಲಿ ಅನ್ನ ಸಂತರ್ಪಣೆ ಕೊಟ್ಟರು. ಅದ್ರ ನೆಕ್ಸ್ಟ್ ಈಗ 16-17 ವಾರ ಕಳೀತು. ಅವರ ಯಾರೆಲ್ಲ ಭಕ್ತರು ಇಲ್ಲಿ ಏನೆಲ್ಲ ಎನಿಸ್ತಾರೆ ಅವರು ಹೇಳ್ತಾರೆ, ನನ್ನ ಲೆಕ್ಕದಲ್ಲಿ ಇವತ್ತು ಅನ್ನ ಸಂತರ್ಪಣೆ ನನ್ನ ಲೆಕ್ಕ. ಯಾಕೆಂದ್ರೆ ಇಲ್ಲಿ ಅಮ್ಮ ಮಹಾಸತಿ ಮತ್ತು ಮತ್ತು ಅಮ್ಮ ಭಗವತಿ ಹತ್ರ ಏನೇ ಕೇಳಿದ್ರು ಅವರು ದಯಪಾಲಿಸ್ತಿದ್ದಾರೆ. ಹಾಗೆ 75 ಇದ್ದದ್ದು 500 ಜನ ತನಕ ಆಯ್ತು ಇಲ್ಲಿಂದ. ಈಗ ಎಲ್ಲರಿಗೂ ತಿಳಿದಂತೆ ಇಲ್ಲಿ ಪವಾಡ ಎಲ್ಲ ನಡೀತಾ ಉಂಟು. ಅಂದ್ರೆ ಅನ್ನ ಸಂತರ ಅನ್ನದಾನ ದೇವರಂತಾಯ್ತು, ಮಕ್ಕಳೇ ಇಲ್ಲದವರಿಗೆ ಮಕ್ಕಳಾಗಿ ಇಲ್ಲಿ ಸಂತಾನ ಭಾಗ್ಯ ಕೊಡುವಂತ ದೇವರಂತ ಎನಿಸ್ಕೊಂಡ್ರು ಇಬ್ಬರು. ಹಾಗೆ ಈಗ ದೂರ ದೂರ ಚಂಡೀಗಢದಿಂದ ಕೂಡ ನನ್ನ ಫ್ರೆಂಡ್ ಬಂದು ಅಲ್ಲಿ ಬೇಡಿಕೊಂಡ, ಅವನಿಗೊಂದು ಬಿಸ್ನೆಸ್ ಅಲ್ಲಿ ಏನೋ ತೊಂದರೆ ಉಂಟು. ಅಷ್ಟು ದೂರದಲ್ಲಿ ಬಂದವನು ಕೂಡ ಅಲ್ಲಿ ಕೂಡ ಅವನಿಗೆ ಇದರ ಅಮ್ಮಂದು ಪವಾಡ ತಿಳಿತು. ಅವು ಕೂಡ ಈಗ ಅಲ್ಲಿಂದ ದೇವರಿಗೆ ಎಂತೆಲ್ಲ ಬೇಕೋ ಹಣ ಎಲ್ಲ ಕಳಿಸ್ತಿದ್ದಾನೆ. ಹಾಗೆ ಇಲ್ಲಿಂದ ಮಗುವಿಗೊಂದು ಮಾತೆ ಬರದಾಗೆ ಆಯ್ತು. ಮಗು ಮಾತಾಡ್ತಿದ್ದ ಮಗು ಮಾತೆ ಬರದಂತಾಯ್ತು. ಆ ಮಗುವನ್ನು ಇಲ್ಲಿ ತಂದು ಇಟ್ರು. ಇಲ್ಲಿ ತಂದು ಇಟ್ಟ ಕೂಡ್ಲೆ ನಾನು ದೇವರ ಹತ್ರ ಬೇಡಿದೆ, ಅಮ್ಮ ನಿಮ್ಮದೇ ಮಗು ಮಾತು ಬರಿಸುವಾಗೆ ಆಗ್ಬೇಕು, ಇಲ್ಲಿದ ಪವಾಡೆಯನ್ನು ನೀನು ತಿಳಿಸಿಕೊಡು. ನೆಕ್ಸ್ಟ್ ಶುಕ್ರವಾರದೊಳಗೆ ಮಗು ಕೂಡ ಮಾತಾಡುವಂತಾಯ್ತು. ಅದ್ ಮೊನ್ನೆ ಮೊನ್ನೆ ಒಂದು ಶುಕ್ರವಾರದಲ್ಲಿ ಒಂದು ಭಕ್ತರು ಬಂದು ಹೇಳಿದ್ರು, ನನ್ನ ಹೆಂಡತಿಗೆ ಇಲ್ಲಿ ಒಂದು ಡಾಕ್ಟರ್ ಹೇಳಿದ್ರು ಕ್ಯಾನ್ಸರ್ ಇದೇನೋ ಒಂದು ಇದು ಉಂಟಂತ ಹೇಳಿದ್ದಾರೆ, ನಮಗೆ ಅದನ್ನು ಕೇಳಿ ಅವರಿಗೆ ಹೇಳಿಲ್ಲ, ನಮಗೆ ಇದನ್ನು ಪರಿಹರಿಸಿಕೊಡು ಅಂತ ನಾ ಹೇಳಿದೆ. ದೇವರೇ, ನೀ ಮಾಯ ರೂಪದಲ್ಲಿರುವ ದೇವರು, ವೈದ್ಯರು ನೀನೇ ಫಸ್ಟ್, ಅದಕ್ಕೆ ತಕ್ಕ ನೀನು ಇದು ಕೊಡು ಅಂತ ಹೇಳಿದೆ. ನೆಕ್ಸ್ಟ್ ಶುಕ್ರವಾರ ಅವರು ಅಷ್ಟೇ ಖುಷಿಯಿಂದ ಎಲ್ಲ ಟೆಸ್ಟ್ ಮಾಡುತ್ತಾ ಬಂದು ನಮ್ಮ ಹತ್ರ ಹೇಳ್ತಾರೆ, ನನಗೆ ಅವತ್ತು ಹೇಳಿದ್ರು ಡಾಕ್ಟರ್ ಹೇಳಿದ್ರು ಇವತ್ತಲ್ಲಿ ಕ್ಯಾನ್ಸರ್ದು ಇದು ಕೂಡ ಇಲ್ಲ ಅಂತ. ಅಂದ್ರೆ ಇಲ್ಲಿ ಏನಂದ್ರೆ ಭಕ್ತಿಯಿಂದ ಅಮ್ಮ ಮಹಾಸತಿ ಹತ್ರ ಮಾತೆಯನ್ನು ಮತ್ತು ಭಗವತಿ ಅಮ್ಮನ್ನು ಬೇಡಿದ್ರೆ ಭಕ್ತಿಯಿಂದ ಏನೇ ಕೇಳಿದ್ರು ಇದೆಲ್ಲ ಅಮ್ಮ ದಯಪಾಲಿಸ್ತಿದ್ದಾರೆ, ಪರಿಹಾರ ಮಾಡ್ತಿದ್ರೆ. ಈಗ ಭಕ್ತರಲ್ಲಿ ಗೊತ್ತಾಗಿದೆ ಇಲ್ಲಿ ಏನೋ ಒಂದು ಪವಾಡ. ಅಷ್ಟೇ ಅಲ್ಲ, ನೆಮ್ಮದಿ ಇಲ್ಲದವರಿಗೆ ಕೂಡ ಇಲ್ಲಿ ಫಸ್ಟ್ ಬರುವವರಿಗೆ ಕೂಡ ಆ ನೆಮ್ಮದಿ ಸಿಗುವಂತಾಗಿದೆ. ಇಲ್ಲಿ ಹೇಳುದೇನೆಂದ್ರೆ ಎಲ್ಲಾ ಭಕ್ತರು ಒಂದು ತಾಯಿಯ ಮಕ್ಕಳಂತೆ ನಾವು ಕೆಲಸ ಮಾಡ್ತಿದ್ದೇವೆ. ಹಾಗೆ ವರಲಕ್ಷ್ಮಿ ಪೂಜೆ ಆಯ್ತು. ಹಾಗೆ ಒಂದು ದಿವಸ ನಾನು ದೂರದಲ್ಲೇ ಹೇಳಿದೆ, ಇಲ್ಲಿದು ಬೀಗ ಕೂಡ ನಮಗೆ ಕೊಟ್ಟಿದ್ರೆ ನಾವು ತೆಗೆದು ಒಂದು ದಿವಸ ಪೂಜೆ ಮಾಡುವ ಅಂತ. ಆದ್ರೆ ಅಲ್ಲಿ ಅಮ್ಮ ಏನ್ ಮಾಡಿದ್ರೆ, ಅವತ್ತೇ ದಿವಸ ಏನು ನಮ್ಮ ಮೇಲೆ ಅಷ್ಟು ಪ್ರೀತಿಯ ಇದು ಗೊತ್ತಿಲ್ಲ, ಎದುರೆದುರಲ್ಲೇ ಬೀಗವು ಓಪನ್ ಆಯ್ತು.
ಬೀಗ ಓಪನ್ ಅಂದ್ರೆ ಎಲ್ಲರ ಈಗೆಲ್ಲ ಅದು ಕಟ್ಟಾಗಿ ಹೋಯ್ತು, ಬಾಯಿ ಬಿಟ್ಟು. ಅವತ್ತಿನ ದಿವಸ ನಾವು ತೆಗೆದು ಹೂ ಹಾಕಿದ್ದೆವು, ಹೂ ಕೂಡ ಬಲ ಸೈಡಿಂದ ಬಿತ್ತು. ಮತ್ತೆ ಈಗ ಈಗ ಹೂ ಬೀಳ್ತಾವೇ ಇರ್ತದೆ. ಅಮ್ಮನ ಶಕ್ತಿ ಇಲ್ಲಿ ತನಕ ಬಂತು. ಇವತ್ತು ಗೌರಿ ಪೂಜೆಯನ್ನು ಫಸ್ಟ್ ಟೈಮ್ ಭಗವತಿ ಅಮ್ಮ ಮತ್ತು ಮಹಾಸತಿ ಅಮ್ಮಗೆ ಮಾಡುವಂತ ಎನಿಸಿದೆ. ಹಾಗೆ ನಮ್ಮ ಹತ್ರ ಎಲ್ಲ ಏನೆಲ್ಲ ಉಂಟು, ಭಕ್ತರೆಲ್ಲ ಅವ್ರು ಏನೆಲ್ಲ ನೀಡಿದರೆ ಅದೆಲ್ಲ ನೀಡಿ ನಾವಿವತ್ತು ಗೌರಿ ಪೂಜೆ ಕೂಡ ಮಾಡಿದೆವು. ಹಾಗೆ ವರಲಕ್ಷ್ಮಿ ಪೂಜೆ ಕೂಡ ಮೊನ್ನೆ ಆಯ್ತು. ಇಷ್ಟೆಲ್ಲ ನೀವು ಇವತ್ತು ನೋಡಿದ್ರಿ. ಇನ್ನು ಕೂಡ ಇಲ್ಲಿ ಕ್ಷೇತ್ರಕ್ಕೆ ಯಾರೇ ಬರ್ಲಿ, ಅವ್ರು ಏನೇ ಭಕ್ತಿಯಿಂದ ಬೇಡಲಿ, ಆ ಅಮ್ಮ ಮಹಾಸತಿ ಮತ್ತು ಭಗವತಿ ಅಮ್ಮ ಕರುಣಿಸ್ತಾ ಹೋಗ್ತಾರೆ, ನೆರವೇರಿಸ್ತಾ ಹೋಗ್ತಾರೆ. ಇನ್ನು ಮೇಲೆ ಈ ಗೌರಿ ಪೂಜೆ ಅಂತ ಆಯ್ತು. ಇನ್ನು ಮೇಲೆ ಇನ್ನು ಪ್ರತಿ ಶುಕ್ರವಾರ ನನ್ನ ಪ್ರಕಾರ ಭಕ್ತರು ದಿನ ದಿನ ಹೆಚ್ಚಾಗ್ತಿದ್ದಾರೆ. ಅನ್ನ ಸಂತರ್ಪಣೆ ಕೂಡ ದಿನ ದಿನಕ್ಕೆ ನಡೀತಾ ಉಂಟು. ಎಲ್ಲರಿಗೆ ಆ ದೇವರು ಮಹಾಸತಿ ಅಮ್ಮ ಮತ್ತು ಭಗವತಿ ಅಮ್ಮ ಆಶೀರ್ವಾದ ಮಾಡ್ಲಿ. ಯಾರು ಏನೇ ಒಂದು ಇಷ್ಟದಲ್ಲಿ ಬೇಡ್ತಾರೆ ಅವರಿಗೆ ದೇವರು ಕರುಣಿಸ್ತಾರೆ ಅಂತ ನಾ ಎರಡು ಮಾತನ್ನು ಮುಗಿಸ್ತಿದ್ದೇನೆ.
ಇದು ಮೂರ್ತಿ ನೀವು ಬರೋಕ್ಕಿಂತ ಮುಂಚೆ ಇತ್ತ?
ಇದು ಒಮ್ಮೆ ತುಂಬಾ ಪುರಾತನ, 1000 ವರ್ಷಗಳ ಹಿಂದೆ ಕದ್ರಿಯಲ್ಲಿ ಹೇಗೆ ಇದು ಉಂಟು, ಅದಕ್ಕಿಂತ ಮುಂಚೆ ಇಲ್ಲಿ ಇದು ಇದ್ದ ಈ ಮೂರ್ತಿ ಇಲ್ಲಿ. ಮೊದಲಿದು ತುಂಬಾ ಹಳೆಯ ಕಟ್ಟೆ ಆಗಿತ್ತು ಇಲ್ಲಿ.
ಇದೆಲ್ಲ ನೀವು ಮಾಡಿದ್ದು ಸತ್ತಿ?
ಕೆಸರು ಇದೆಲ್ಲ ನೋಡಿ, ಇದೆಲ್ಲ ನಾನು ಹೇಳಿದೆ, ಲಾಯರ್ ಸರಿತಾ ಮೇಡಮ್ ಅಂತಾರೆ, ಅವರು ಮಾಡಿದ್ರು. ಮತ್ತೆಲ್ಲ ಇದೆಲ್ಲ ಗಂಟೆ ಎಲ್ಲ ಏನ್ ಬೇಕು ನಾವೆಲ್ಲ ಸೇರಿ ಮಾಡಿದ್ವಿ. ಇದಕ್ಕೆ ಈಗ
ಇದಕ್ಕೆ ಬೀಗ ಎಲ್ಲ ಹಾಕಿದ್ದಾರೆ.
ಬೀಗ ಎಲ್ಲ ಅವರು ಅಲ್ಲಿ ಇದ್ದಾರೆ ಜನ, ಅವರು ಅದಕ್ಕೆ ಬೇಕಾಗುವ ನಮಗೆ ಏನು ಕೊಡ್ತಾ ಇಲ್ಲ. ನಾವು ಹೇಳಿದ್ದೇವೆ ಇದಕ್ಕೆ ಬೇಕಾಗುವನ್ನೆಲ್ಲ ನಾವು ಮಾಡ್ತೇವೆ ಒಂದು ಸಲ, ಅದಕ್ಕೆ ನಾವು ಅವರು ಇದು ಮಾಡ್ತಾ ಇಲ್ಲ. ಬಟ್ ನಾವು ದೇವರವೇ ಇದು ಅಂತ ಗೊತ್ತಿಲ್ಲ, ಎಲ್ಲರಿದ್ರು ಓಪನ್ ಮಾಡಿ ಅವರೇ ಕೊಟ್ರು ಅಂತ ಆದ್ಮೇಲೆ ನಾವು ಈಗ ಭಕ್ತಿಯಿಂದ ಪೂಜೆ ಮಾಡ್ತಿದ್ದೇವೆ. ಈಗ ಆ ಭಕ್ತಿಯ ಶಕ್ತಿಯೇ ನಮಗೆ ಕಾರಣ ನೀವು ನೋಡ್ಲಿಕ್ಕೆ ಸಿಗ್ತಾ ಉಂಟು. 5 10 ಇದ್ದದ್ದು ಈಗ 500 ಜನ ಆಯ್ತು. ಪ್ರತಿ ಅವರವರ ಮನಸ್ಸಿಂದ ಬರ್ತಾ ಇದ್ದಾರೆ. ಯಾವಾಗ ಶುಕ್ರವಾರ ಆಗ್ತದೆ, ನಾವು ಅಮ್ಮನ ಇಬ್ಬರ ಹತ್ರ ಯಾವಾಗ ಇದು ಮಾಡ್ತಿದ್ದೇವೆ. ಅಷ್ಟೇ ಅಲ್ಲ, ಯಾರೇ ಬಂದ್ರು ಬೆಳಿಗ್ಗೆ ಬಿಸ್ನೆಸ್ ಹೋಗುವಾಗ ಕೂಡ ಇಲ್ಲಿ ಬಂದು ಇಲ್ಲಿ ವಿಶೇಷವಾಗಿ ಅಮಾವಾಸ್ಯೆ ದಿವಸ ತೆಂಗಿನಕಾಯಿ ಯಾರು ಹೊಡಿತಾರ, ಅವರ ವಿಶೇಷವಾಗಿ ಪ್ರಾರ್ಥನೆ ಯಾರು ಮಾಡ್ತಾರ, ಅವ್ರದ್ದೆಲ್ಲ ಇಷ್ಟಾರ್ಥ ನಮ್ಮ ಮಹಾಸತಿ ಮತ್ತು ಭಗವತಿ ಸೇರಿ ಇಬ್ಬರು ನೆರವೇರಿಸಿ ಕೊಡ್ತಾ ಇದ್ದಾರೆ. ಹಾಗೆ ಬರುವ ಭಕ್ತರು ಕೂಡ ಜಾಸ್ತಿ ಆಗ್ತಿದ್ದಾರೆ. ನಾನು ಹೇಳ್ದೆ ಏನಂದ್ರೆ, ಇಲ್ಲೆಲ್ಲರೂ ಅಧ್ಯಕ್ಷರು, ಎಲ್ಲರೂ ಗೌರವ ಅಧ್ಯಕ್ಷರೇ. ಇಲ್ಲಿ ನಾವು ಒಂದು ತಾಯಿಯ ಮಕ್ಕಳಂತೆ ಕೆಲಸ ಮಾಡ್ತಿದ್ದೇವೆ, ಇನ್ನು ನಾವು ಕೂಡ ಹಾಗೆ ಕೆಲಸ ಮಾಡ್ತಿದ್ದೇವೆ ಅಂತ ಹೇಳಿ.
ಇನ್ನು ಈ ಕ್ಷೇತ್ರದ ಮುಂದೆ ಏನ್ ನೀವು ಮಾಡ್ಬೇಕಂತ ಇದ್ರಿ ದೇವರ ಆರಾಧನೆ ಮುಂದೆ ಹೇಗಿರ್ತದೆ?
ನಮ್ಮ ಇಚ್ಛೆ ನಮ್ಮ ನಮ್ಮ ಆಸೆ ಏನಂದ್ರೆ, ಪ್ರತಿ ಶುಕ್ರವಾರ ಹೇಗೆ ಈಗ ಪೂಜೆ ಮಾಡ್ತಿದ್ದೆವು ಹಾಗೆಯೇ ಪೂಜೆ ಮಾಡ್ತಿದ್ದೇವೆ. ಮತ್ತೆ ಎಲ್ಲ ಅವರ ಆಶೀರ್ವಾದ ಏನೆಲ್ಲ ಮಾಡ್ಬೇಕಂತ ಅವರು ತೋರಿಸ್ಕೊಡ್ತಿದ್ದಾರೆ, ಹಾಗೆ ನಾವು ಹೋಗ್ತೇವೆ. ಅನ್ನದಾನ ಇಲ್ಲಿ ಪ್ರಧಾನ ಸೇವೆಯಾಗಿ ನಡೀತಾ ಉಂಟು. ನಾವ್ ಹೇಳಿದ ಒಂದು ದಿವಸ, ಅದು ಪ್ರತಿ ದಿನ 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 ನಡೀತಾ ಉಂಟು. ಹಾಗೆ ಆ ದೇವರು ನಮ್ಮ ಕೈ ಹಿಡಿದು, ಅದೇ ಭಕ್ತರ ಬೇಡಿಕೆ ಏನೆಲ್ಲ ಉಂಟು ಅವರು ಈಡೇರಿಸಿ ಕೊಡ್ತಿದ್ದಾರೆ. ಯಾಕೆ ಅದೇ ಹೇಳಿದ್ದು, 5 ಇದ್ದದ್ದು ಈಗ 500 ಜನ ಆಯ್ತು.
ಮೊದಲನೇದಾಗಿ ನಾವೀಗ ಬನ್ಸ್ ಹಾಸ್ಟೆಲ್ ಪಕ್ಕದಲ್ಲಿರುವಂಥ ಕರಂಗಲ್ಪಾಡಿ ಮಾರ್ಕೆಟ್ನಲ್ಲಿ ನಾವಿದ್ದೇವೆ. ಆ ಕರಂಗಲ್ಪಾಡಿಗೆ ಮಾರ್ಕೆಟ್ ನನ್ನ ಬಲಗಡೆ ಆದರೆ ನಾನು ಅದರ ಮಧ್ಯದಲ್ಲಿರುವಂತಹ ದಾರಿ ಮಧ್ಯದಲ್ಲಿರುವಂಥ ಇಲ್ಲಿ ಹತ್ತಿರದಲ್ಲಿರುವಂಥ ಚಂದ್ರಮೌಳೀಶ್ವರ ದೇವಸ್ಥಾನ ಇದೆ. ಚಂದ್ರಮೌಳೀಶ್ವರ ದೇವಸ್ಥಾನದ ಎದುರುಗಡೆ ಒಂದು ಅಶ್ವತ್ಥ ಕಟ್ಟೆ ಇದೆ. ಅಶ್ವತ್ಥ ಕಟ್ಟೆಯ ಪಕ್ಕ ಇನ್ನೊಂದು ಅಶ್ವತ್ಥ ಮರ ಇದೆ, ಅಶ್ವತ್ಥ ಕಟ್ಟೆ ಇದೆ. ಈ ಎರಡು ಅಶ್ವತ್ಥ ಕಟ್ಟೆಗಳ ಮಧ್ಯದಲ್ಲಿ ಒಂದು ಮಹಾಸತಿಯ ಕಟ್ಟೆ ಇದೆ. ಮಹಾಸತಿಯ ಕಟ್ಟೆ ಅಂತ ಹೇಳಿದ್ರೆ ಮಾಸ್ತಿ ಅಂತ ಹೇಳ್ತಾರೆ. ಮಾಸ್ತಿ, ಈ ಮಾಸ್ತಿಯ ಒಂದು ಕಾರಣಿಕ ಅಂತ ಹೇಳಿದ್ರೆ ಇದು ಇತ್ತೀಚೆಗೆ ನಮಗೆ ಕಂಡು ಬಂದಂತಹ ವಿಚಾರಗಳು. ಮೊದಲು ನಾನು ಇಲ್ಲಿ ಹತ್ತಿರದಲ್ಲಿ ಇದ್ರೂ ಕೂಡ ಇದರ ಪವಾಡಗಳು ಗೊತ್ತಿರಲಿಲ್ಲ. ಆದ್ರೆ ದಿನ ಕಳೆದಂತೆ ಇದರ ಬಗ್ಗೆ ಸ್ವಲ್ಪ ನಮಗೆ ಜ್ಞಾನೋದಯ ಆಯಿತು. ಚಂದ್ರಮೌಳೀಶ್ವರ ದೇವಸ್ಥಾನ ಹಾಗೂ ಭಗವತಿ ಅಮ್ಮನ ಪಕ್ಕದಲ್ಲಿರುವಂತಹ ಈ ಮಾಸ್ತಿಯ ಬಗ್ಗೆ, ನಾವು ಮಹಾಸತಿಯ ಬಗ್ಗೆ ಹೇಳಬೇಕಾದ್ರೆ 2019ರಲ್ಲಿ ಬಂದಂತಹ ಕೊರೋನಾ ಸಂದರ್ಭದಲ್ಲಿ ಈ ಒಂದು ಪ್ರದೇಶದಲ್ಲಿ ಯಾರೂ ಓಡಾಡ್ತಾ ಇರಲಿಲ್ಲ. ಆ ಸಂದರ್ಭದಲ್ಲಿ ಯಾವುದೂ ಇಲ್ಲದಿದ್ರೂ ಆಸ್ಪತ್ರೆ ಒಂದಿತ್ತು. ಈ ಆಸ್ಪತ್ರೆಗೆ ಬರುವಂತಹ ಜನಗಳಲ್ಲಿ ಅಲ್ಲಿಯ ಸಿಬ್ಬಂದಿ ವರ್ಗದವರಿಗೆ ಇಲ್ಲಿ ಸ್ವಲ್ಪ ಅಗೋಚರ ಶಕ್ತಿಗಳು ಇರುವುದಂತೂ ಅವರಿಗೆ ಭಾಸ ಆಯಿತು. ಆ ಮೂಲಕವಾಗಿ ಅವ್ರಿಗೆ ಏನಾಯ್ತು ಅಂತ ಹೇಳಿದ್ರೆ, ಇಲ್ಲಿ ಏನೋ ಒಂದು ಶಕ್ತಿ ಇದೆ ಅಂತ ಹೇಳಿ ಅವರು ದೇವರಲ್ಲಿ ಬಂದು ಅರಿಕೆ ಮಾಡಿಕೊಂಡ್ರು. ಅವರು ಅರಿಕೆ ಮಾಡಿಕೊಂಡಂತ ಕೆಲವೊಂದು ಅವರ ಬೇಡಿಕೆಗಳು ಈಡೇರಿಸಿದ್ರು. ಅದನ್ನು ಅವರು ತಮ್ಮ ಹಿತೈಷಿಗಳಲ್ಲಿ ಅದನ್ನು ಹೇಳಿದರು. ಹಿತೈಷಿಗಳಲ್ಲಿ ಹೇಳುವಾಗ ಅವರೊಂದು 4 ಜನ ಬಂದು ಇಲ್ಲಿ ಪೂಜೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಪೂಜೆ ಮಾಡಿದ ನಂತರ ಅವರಿಗೂ ಅವರ ಇಷ್ಟಾರ್ಥಗಳು ಈಡೇರಿತು. ಆ ಮೂಲಕವಾಗಿ 4 ಜನ ಹೋಗಿ 40 ಜನ ಆಯಿತು. ಆಮೇಲೆ ತುಂಬಾ ತುಂಬಾ ಜನ ಬಂದರು. ಪ್ರತಿ ಶುಕ್ರವಾರದಂದು ಈ ಒಂದು ಮಹಾಸತಿ ಕಟ್ಟೆಯಲ್ಲಿ ಒಂದು ದೇವರ ಪೂಜೆಯನ್ನು ಪ್ರತಿ ಶುಕ್ರವಾರದಂದು ಸರಳ ರೂಪದಲ್ಲಿ ಮಾಡ್ತಾ ಇದ್ದರು. ಒಂದು ದೀಪವನ್ನಿಟ್ಟು, ಒಂದು ಕಾಯಿಯನ್ನು ಹೊಡೆದು, ಒಂದು ಹೂವನ್ನು ಹಾಕಿ ಮಾಡ್ತಾ ಇದ್ರು. ಅದು ದಿನ ಕಳೆದಂತೆ ದಿನ ಕಳೆದಂತೆ ಜನಸಂಖ್ಯೆ ಇಲ್ಲಿ, ಇದೊಂದು ನಮ್ಮ ಮಂಗಳೂರಿನ ಹೃದಯ ಭಾಗದಲ್ಲಿರುವಂತಹ ಒಂದು ಪ್ರದೇಶ. ಹಾಗಾಗಿ ಜನ ಎಲ್ಲ ಓಡಾಡ್ತಾ ನೋಡ್ತಾ, ಇದು ಏನಪ್ಪ ಇಷ್ಟು ಜನ ಸೇರ್ತಾ ಇದ್ದಾರೆ. ಅವರು ಬಂದು ಇದರ ಬಗ್ಗೆ ಕೆಲವೆಲ್ಲ ವಿಚಾರಗಳನ್ನು ತಿಳ್ಕೊಂಡ್ರು. ವಿಚಾರಗಳನ್ನು ತಿಳ್ಕೊಂಡಾಗ ಅವರಿಗೂ ಗೊತ್ತಾಯ್ತು ಇಲ್ಲಿ ಏನೋ ಇದೆ ಅಂತೇಳಿ. ದೇವರ ಆಶೀರ್ವಾದದಂತೆ ಈ ಒಂದು ಪೂಜಾ ಕಾರ್ಯಗಳನ್ನು ಮಾಡಿದವರು ನನಗೂ ವಿಚಿತ್ರ ಆಗ್ತದೆ. ಈಗಿನ ಕಾಲದಲ್ಲಿ ಯುವಕರು ಈ ಒಂದು ದೇವರ ಕೆಲಸಗಳನ್ನು ಮಾಡುವುದು ತುಂಬಾ ವಿರಳ. ಆದ್ರಿಂದ ಈ ದೇವತಾ ಕಾರ್ಯದಲ್ಲಿ ಕೇವಲ ಒಂದು 5-6 ಜನ ಯುವಕರು ಅವರ ಸಂಗಡಿಗರನ್ನು ಒಟ್ಟು ಸೇರಿಸಿ ಈ ಒಂದು ದೇವರ ಕೆಲಸಗಳನ್ನು ಮುಂದುವರಿಸಿದ್ರು. ಮುಂದುವರಿಸಿ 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 ಆ ಒಂದು ಯಾರಿಗೆ ಏನು ಇದು ಅವರ ಬೇಡಿಕೆಗಳು ಈಡೇರಿದವು, ಅವರು ಏನು ಹೇಳಿದ್ರು, ನಾವು ಇದೇನಾದ್ರೂ ದೇವರಿಗೆ ಕೊಡ್ಬೇಕಲ್ವಾ ಅಂತ ಹೇಳಿದ್ರು.
ಇಲ್ಲಿ ಮಾಡುವಂತ ಯುವಕರು ಯಾವುದೇ ಕಾರಣಕ್ಕೂ ಹಣವನ್ನು ತೆಗೆದುಕೊಳ್ಳುವಂಥದ್ದು ಮತ್ತೊಂದು ಮಾಡುವಂಥದ್ದು ಮಾಡುವುದೇ ಇಲ್ಲ. ಯಾಕಂತೇಳಿ ಅವರವರ ಸ್ವಂತ ದುಡಿಮೆಯ ಹಣವನ್ನ ಅವರು ಮಾಡುವಂಥದ್ದು. ಒಂದು ವೇಳೆ ಇಲ್ಲಿಗೆ ಕಾಣಿಕೆ ಬಿದ್ದರೂ ಕೂಡ ಆ ದೇವರ ಜಾಗದೊಳಗೆ ಒಂದು ಡಬ್ಬ ಇದೆ, ಅದು ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟದ್ದು. ಇಲ್ಲಿ ನಮ್ಗೆ ಕೊಟ್ಟಂತ ಹಣವನ್ನು ಕೂಡ ನಾವು ಆ ಡಬ್ಬೆಗೆ ಹಾಕುವಂತ ಪ್ರತೀತಿಯನ್ನು ನಾವು ಮಾಡ್ಕೊಂಡು ಬಂತಾ ಇದ್ದೇವೆ. ಹಾಗಾಗಿ ಇಲ್ಲಿ ಮಾಡುವಂತ ಪ್ರತಿ ಶುಕ್ರವಾರದಂದು ಮಾಡುವಂತ ಪೂಜಾ ಕಾರ್ಯಗಳು ಆಯಾ ಭಕ್ತರ ಸ್ವಂತ ಹಣದಿಂದ ಮಾಡುವಂಥದ್ದು ಹೊರತು ಯಾರಿಂದಲೂ ಯಾವುದೇ ರೀತಿಯ ಒತ್ತಾಯಪೂರ್ವಕವಾಗಿ ನಾವು ಯಾವುದೇ ಕೇಳುವುದಿಲ್ಲ. ಅವರವರ ಮನಸ್ಸಿಗೆ ಇಷ್ಟ ಬಂದದ್ದು ಕೊಡ್ತಾರೆ. ಅದರ ಮೂಲಕವೇ. ಆ ನಂತರ ಈಗ ಕಳೆದ ಒಂದು 6 ತಿಂಗಳಿಂದ ಎಡೆಬಿಡದೆ ಪ್ರತಿ ಶುಕ್ರವಾರದಂದು ಅನ್ನ ಸಂತರ್ಪಣೆ ನಡೀತಾ ಇದೆ. ಇದೊಂದು ವಿಶೇಷ. ಇಲ್ಲದಿದ್ರೆ ಒಂದು ಶುಕ್ರವಾರ, 2 ಶುಕ್ರವಾರ ಎಷ್ಟೋ ಜನ ನಮ್ಗೆ ಗೇಲಿ ಮಾಡಿದ್ದು ಇದೆ, ಅವರು ಕೊಟ್ಟರೆ ಎಷ್ಟು ಸಮಯ ಕೊಡ್ಬೋದು ಅಂತ. ನಮ್ಗೆ ವಿಚಾರ ಎಂತ ಹೇಳಿದ್ರೆ ಒಂದು ಸಲ, 2 ಸಲ, 1 ತಿಂಗಳು, 2 ತಿಂಗಳು, ಇದು ಈಗ 6ನೇ ತಿಂಗಳು ನಡೀತಾ ಇದೆ ಆ ಶುಕ್ರವಾರದ. ಮತ್ತೆ ಇಲ್ಲಿಯ ವಿಶೇಷ ಅಂತ ತಾವು ಕೇಳಿದ್ರಿ, ವಿಶೇಷ ಏನಂತ ಹೇಳಿದ್ರೆ ಇದು ಪುರಾತನ ಕಾಲದಲ್ಲಿ ಆಗಿರುವಂತಹ ಒಂದು ಶಿಲೆ. ಆ ಶಿಲೆಯಲ್ಲಿ ಮಾಸ್ತಿ ಇದ್ದಾರೆ ಅಂತ ಹೇಳುವುದಕ್ಕೆ ಕೆಲವೊಂದು ಪುರಾವೆಗಳು ನಮ್ಗೆ ಸಿಕ್ಕಿದೆ. ಹೇಗೆ ಅಂತ ಹೇಳಿದ್ರೆ ಕೆಲವರು ಅವರವರ ಇಷ್ಟಾರ್ಥವನ್ನು ಈಡೇರಿಸಿಕೊಂಡ ನಮ್ಗೆ ವಿಚಿತ್ರ ಆದದ್ದು ಏನಂತ ಹೇಳಿದ್ರೆ, ಕಳೆದ ಒಂದು 7-8 ವರ್ಷಗಳಿಂದ ಗರ್ಭಿಣಿ ಆಗದಂತ ಒಂದು ಮಹಿಳೆಯರು ತನಗೆ ದೇವರ ಒಂದು ಮಗುವನ್ನು ಕರುಣಿಸ್ಬೇಕಂತ ಹೇಳಿ ಪ್ರಾರ್ಥನೆ ಮಾಡಿದ್ರು. ಅದು ಇಲ್ಲಿ ಬಂದು ಅದೇ ರೀತಿ ವೈದ್ಯರ ಒಂದು ಚಿಕಿತ್ಸೆಯನ್ನು ಪಡೆದು ಅವರು ಇಲ್ಲಿ ಬಂದು ಮತ್ತೊಮ್ಮೆ 3ನೇ ಟೆಸ್ಟ್, 4ನೇ ಟೆಸ್ಟ್ ಬಂದಾಗ ಅವರು ಗರ್ಭವತಿ ಆದ್ರಂತ ತಿಳಿದು ಬಂತು. ಅದೇ ರೀತಿ ಅನಾರೋಗ್ಯ ಪೀಡಿತರಿಗೆ ಅವರು ಆರೋಗ್ಯವಂತರಾಗಿದ್ದಾರೆ. ಅದೇ ರೀತಿ ವಿದ್ಯೆ ಕಲಿತು ಉದ್ಯೋಗ ಇಲ್ಲದೆ ಎಷ್ಟೋ ಜನ ಇದ್ದಾರೆ, ಅವರಿಗೆ ಉದ್ಯೋಗ ಆದದ್ದು ನಿದರ್ಶನ ಇಲ್ಲಿ ಕಂಡು ಬಂದಿದೆ. ಇದನ್ನು ನಾವು ನಮ್ಮ ಬಾಯಿಂದ ಮತ್ತೊಬ್ಬರಿಗೆ, ಮತ್ತೊಬ್ಬರ ಬಾಯಿಂದ 10 ಜನರ ಬಾಯಿಗೆ ಹೋದಾಗ ಇಲ್ಲಿಯ ಪವಾಡಗಳು ಸ್ವಲ್ಪ ತಿಳಿದು ಬಂದಿದೆ ಅಂತ ನಮಗೂ ಗೊತ್ತಾಗಿದೆ. ಮತ್ತೆ ನಾವು ಇದರಲ್ಲಿ ಇನ್ವಾಲ್ವ್ ಆಗುವುದು ಏನಂತ ಹೇಳಿದ್ರೆ, ದೇವರ ಕೆಲಸದಲ್ಲಿ ನಾವಂತೂ ಮುಂದೆ ಇದ್ದೇವೆ. ಆದ್ರಿಂದ ದೇವರ ಕೆಲಸದಲ್ಲಿ ನಾವು ಮುಂದೆ ಬಂದು ನಮ್ಮೊಟ್ಟಿಗೆ 10 ಜನ ಸೇರಿದಾಗ ಈ ಒಂದು ದೇವತಾ ಕಾರ್ಯಗಳು. ಮತ್ತೊಂದು ತಾವು ಹೇಳಿದಾಗ ಇನ್ನೊಮ್ಮೆ ನೆನಪಿಸ್ತಾ ಇದ್ದೇನೆ, ತಾವು ಕೇಳಿದ್ರೆ ಪವಾಡ ಏನಂತ ಹೇಳಿ. ಪವಾಡ ಬೇರೇನೂ ಇಲ್ಲ, ಪ್ರತಿ ತಿಂಗಳು ಬರುವಂತ ಅಮಾವಾಸ್ಯೆಯ ದಿನ ಇಲ್ಲಿ ನಾವು ಯಾವ ಒಂದು ಮನಸ್ಸಿನಲ್ಲಿ ಭಕ್ತಿಯಿಂದ, ಪ್ರೀತಿಯಿಂದ, ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ನಾವು ಮನಸ್ಸಿನಲ್ಲಿ ಅದು ನಿಜವಾದ ಭಕ್ತಿ ಇರಬೇಕು. ಆ ಭಕ್ತಿಯನ್ನು ನಾವು ಇಲ್ಲಿ ಆ ಅಮಾವಾಸ್ಯೆಯ ದಿನ ಒಂದು ಕಾಯಿಯನ್ನು 3 ಸುತ್ತು ಸವರಿ ಆ ಕಾಯಿಯನ್ನು ಒಡೆದು ತಾಯಿಯಲ್ಲಿ ಪ್ರಾರ್ಥನೆ ಮಾಡಿದ್ರೆ ಖಂಡಿತವಾಗಿ ಈಡೇರ್ತದಂತ ಈ ಭಾವನೆ ನಮ್ಗೆ ಹುಟ್ಟಿದೆ. ಹಾಗಾಗಿ ನಾವು ಕೂಡ ಇದರೊಂದಿಗೆ ನಮ್ಮನ್ನು ನಾವು ತೊಡಗಿಸಿಕೊಂಡಿದ್ದೇವೆ. ದೇವರ ಆಶೀರ್ವಾದದಿಂದ ಇಲ್ಲಿ ಎಲ್ಲ ಬಂದವರಿಗೆ ಒಳ್ಳೇದಾಗಿದೆ ಅಂತ ನಮ್ಗೆ ಗೊತ್ತಿದೆ. ಮತ್ತೆ ಪ್ರತಿ ಶುಕ್ರವಾರದಂದು ಅನ್ನ ಸಂತರ್ಪಣೆ ನಡೀತಾ ಇದೆ. ಇಷ್ಟನ್ನು ಹೇಳ್ಬೋದು ವಿನಃ ಬೇರೇನು ಇನ್ನು ದೇವರಿಗೆ ಬಿಟ್ಟಂತ ವಿಚಾರ ಬರ್ತಾ ಇದ್ದಾರೆ. ಇನ್ನು ಈ ಕ್ಷೇತ್ರ ಬೆಳಗಲೂಬಹುದು, ಎಲ್ಲರ ಸಹಕಾರ ಇದ್ರೆ ಮುಂದಕ್ಕೆ ಒಳ್ಳೇದಾಗಬಹುದು ಅಂತ ಹೇಳ್ತಾ ನಮ್ಮ
ಇದು ಅಲ್ಲಿ ಮಾಸ್ತಿಯವರ ಕಟ್ಟೆ ಇದೆ, ಅದರ ಪಕ್ಕದಲ್ಲಿ ಭಗವತಿ ತಾಯಿಯ ಆರಾಧನೆ ನಡೀತಾ ಇದೆ. ಅದು ಹೇಗೆ ಅಂತ ಅಂದ್ರೆ
ಅದೊಂದು ಅದರ ಬಗ್ಗೆ ಒಂದು ಸಣ್ಣ ಹಿನ್ನೆಲೆ ಇದೆ. ತಮಗೆ ಗೊತ್ತಿದ್ದ ಪ್ರಕಾರ ನಮ್ಮ ಮಂಗಳೂರಿನ ಎಕ್ಸ್ಪರ್ಟ್ ಕಾಲೇಜಿನ ಬದಿಯಲ್ಲಿ ಕುದ್ರೋಳಿ ಭಗವತಿ ಕ್ಷೇತ್ರ ಅಂತ ಇದೆ. ಕುದ್ರೋಳಿ ಭಗವತಿ ಕ್ಷೇತ್ರ. ಈ ಭಗವತಿ ಕ್ಷೇತ್ರದಲ್ಲಿ ಅಷ್ಟಮಂಗಳ ಪ್ರಶ್ನೆಯನ್ನು ಇಟ್ಟಾಗ ಆ ಭಗವತಿ ಅಮ್ಮನವರ ಸವಾರಿ ಒಂದು ನಡಾವಳಿಯ ಸಂದರ್ಭದಲ್ಲಿ ಸವಾರಿ ಅಂತ ನಡೀತಾ ಇದೆ. ಅದು ಕಳೆದ ಎರಡು ವರ್ಷಗಳಲ್ಲಿ ಆದಂತ ಘಟನೆ. ಅಲ್ಲಿ ಅಷ್ಟಮಂಗಳ ಪ್ರಶ್ನೆಯಲ್ಲಿ ಕೇಳಿದ್ದೇನಂತ ಹೇಳಿದ್ರೆ, ಇಲ್ಲಿ ದೇವರ ಎಲ್ಲಿ ಭಗವತಿ ಅಮ್ಮ ಅವರು ಎಲ್ಲಿ ನೆಲೆಸಿದ್ದಾರೆ ಅಂತ ಹೇಳಿದ್ರೆ ಈಶ್ವರ ದೇವರ ಎದುರುಗಡೆ ಇದ್ದಾರೆ, ಒಂದು ಅಶ್ವತ್ಥ ಮರದ ಕೆಳಗಡೆ. ಅದು ಅವರಿಗೆ ಇಷ್ಟವಾದ ಜಾಗ ಅಂತ ತಿಳಿದು ಬಂದಿದೆ. ಆ ಪ್ರಕಾರವಾಗಿ ಆ ದೇವಸ್ಥಾನದ ಆಡಳಿತ ಮಂಡಳಿಯವರು ನೇರವಾಗಿ ಕದ್ರಿ ಮಂಜುನಾಥ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ತಿಳ್ಕೊಂಡ ಪ್ರಕಾರ ಅಲ್ಲಿ ಆ ಸ್ಥಳ ಇಲ್ಲ ಅಂತ ಆಯ್ತು, ಅಲ್ಲಿ ಅಲ್ಲ ಅಂತ. ಹತ್ತಿರದಲ್ಲಿ ಇರುವಂತ ಚಂದ್ರಮೌಳೇಶ್ವರ, ಕರಂಗಲ್ಪಾಡಿ ಮಾರುಕಟ್ಟೆಯ ಬದಿಯಲ್ಲಿರುವಂತ ಚಂದ್ರಮೌಳೇಶ್ವರ ದೇವಸ್ಥಾನ ಅಂತ, ಅದು ಕೂಡ ಈಶ್ವರ ದೇವಸ್ಥಾನ, ಮಂಜುನಾಥ ದೇವಸ್ಥಾನ ದೇವರು, ಅದರ ಎದುರುಗಡೆ ಈ ಒಂದು ಅಶ್ವತ್ಥ ಮರ ಇದೆ. ಇದರಲ್ಲಿ ತಾಯಿ ನೆಲೆಸ್ಬೇಕಂತ ಬಂತು. ಹಾಗಾಗಿ ಕಳೆದ 2 ವರ್ಷಗಳಿಂದ ಒಂದು ವಿಜೃಂಭಣೆಯ ಒಂದು ನಡಾವಳಿಯ ಸಂದರ್ಭದಲ್ಲಿ ವಿಜೃಂಭಣೆಯಿಂದ ಕುದ್ರೋಳಿ ಭಗವತಿ ಕ್ಷೇತ್ರದಿಂದ ಇಲ್ಲಿಗೆ ತಾಯಿ ಬಂದು ನೆಲೆಸ್ತಾ ಇದ್ದಾರೆ. ಭಗವತಿ ಅಂತ ಹೇಳಿದ್ರೆ ನಂಗೆ ಈಗ ಗುರಿಕಾರರು ಹೇಳೋ ಪ್ರಕಾರ 14 ದೇವಿಗಳಿದ್ದಾರೆ. ಆ ದೇವಿಯವರು ಇಲ್ಲಿಗೆ ಬರ್ತಾರೆ, ಬಂದು ಬಿಟ್ಟು ಅದು ಕೂಡ ಪಲ್ಲಕ್ಕಿಯಲ್ಲಿ ಬರ್ತಾರೆ. ಅದೊಂದು ವಿಶೇಷ. ಆ ದಿನದಂದು ನಾನು 2023ರಲ್ಲಿ ನಾನು ಇದರಲ್ಲಿ ನನ್ನನ್ನು ನಾನು ಜೋಡಿಸಿಕೊಂಡಿದ್ದೇನೆ. ಈ ವರ್ಷ 2024ರಲ್ಲಿ ಜೋಡಿಸಿಕೊಂಡಿದ್ದೇನೆ. ಹಾಗಾಗಿ ನಾವು ಅದರೊಟ್ಟಿಗೆ ಇದ್ದೇವೆ. ಅದರ ನಂತರ ಇಲ್ಲಿ ನಡೆದಂತ ಘಟನೆ. ಹಾಗಾಗಿ ಇಲ್ಲಿಯ ಯುವಕರೊಂದಿಗೆ ನಾವು ನಮ್ಮನ್ನು ತೊಡಗಿಸಿಕೊಂಡಾಗ ನಮ್ಗೆ ರೋಮಾಂಚನ ಆಗಿದೆ. ಇಷ್ಟನ್ನು ನಾನು ಹೇಳಬಲ್ಲೆ. ಇಲ್ಲಿಯ ತಾಯಿಯ ಪವಾಡವನ್ನು ಎಲ್ರಿಗೂ ಗೊತ್ತಿದೆ. ಭಗವತಿ ಅಂತ ಹೇಳಿದ್ರೆ ಅದು ನಮ್ಮ ಇಷ್ಟ ದೇವರು.
ಇದೀಗ ಇಲ್ಲಿ ನಾವು ನೋಡುವಂಥದ್ದು ಏನಂದ್ರೆ, ನಮ್ಮದು ತುಳುನಾಡು, ಇಲ್ಲಿ ದೇವಾರಾಧನೆ, ದೇವತಾರಾಧನೆ, ಭೂತಾರಾಧನೆ ಮೂರಿದೆ. ಮಾಸ್ತಿಯು ದೈವಾರಾಧನೆ ಅಲ್ಲ, ದೇವತಾರಾಧನೆ ಹೇಗೆ ಅದು?
ಅಲ್ಲ, ನನಗೆ ತಿಳಿದ ಮಟ್ಟ ನಾನು ಮಾಸ್ತಿ ಅಂತ ಹೇಳಿದ್ರೆ ಏನಂತ ತಿಳ್ಕೊಳ್ಳಿಕ್ಕೆ ತುಂಬಾ ಪ್ರಯತ್ನ ಪಟ್ಟೆ.
ನಮ್ಮ ತುಳುನಾಡಿನಲ್ಲಿ ಒಂದು ಭೂತವಾಗಿ ಸಹ ನಾವು ಹೇಳುದುಂಟು. ಅಂದ್ರೆ ಭೂತ ಅಂದ್ರೆ ಯಾವ ರೀತಿಯಲ್ಲಿ ಗೊತ್ತಾಗ್ತದೆ ನಿಮ್ಗೆ ಹೇಳು? ಮಾಸಿ ಫೋನ್ ಉಂಟು ಅಂದ್ರೆ ಒಂದು ಕುಲೆ ಅಂತ ಹೇಳುವಂಥದ್ದು ಇದರಲ್ಲಿ ಸಹ ನಾವು ಪದದಲ್ಲಿ ಬಳಕೆ ಮಾಡ್ತೇವೆ. ಹಾಗಾಗಿ ಇಲ್ಲಿ ನಾವು ನನಗೆ ಒಂದು ವಿಶೇಷ ಅಂದಿದ್ದು, ಇಲ್ಲಿ ಮಾಸ್ತಿಯನ್ನು ಆರಾಧನೆ ಮಾಡ್ತಿದ್ವಿ.
ಅಲ್ಲ, ಇಲ್ಲಿ ಮಾಸ್ತಿ ಅಂತ ಅದು ಹೇಗೆ ಆಗಿದೆ ಅಂತ ಆ ಶಬ್ದ ಅರ್ಥ ಹೇಗೆ ಆಗಿದೆ ಅಂತ ಹೇಳಿದ್ರೆ, ಆಕ್ಚುಲಿ ಅದು ಮಹಾಸತಿ. ಮಹಾಸತಿ ಅಂತ ಹೇಳಿದ್ರೆ ಪಾರ್ವತಿಯ ಹೆಸರದು. ಪಾರ್ವತಿ ಅಂತ ಹೇಳಿದ್ರೆ ಇಲ್ಲಿಯ ಪಕ್ಕದಲ್ಲಿರುವಂತದ್ದು ಈಶ್ವರ, ಅದರ ಒಂದು ಅಂಶ ಅಂತ ನಾವು ತಿಳ್ಕೊಂಡಿದ್ದೇವೆ. ಮೊನ್ನೆ ನಾವು ನಮ್ಮ ಹಿರಿಯರ ಹತ್ರ ಇದರ ಬಗ್ಗೆ ನಾವು ತಿಳ್ಕೊಂಡು, ನಮ್ಗೆ ಎಷ್ಟು ಅದರ ಬಗ್ಗೆ ಜ್ಞಾನ ಇಲ್ಲ, ಆದ್ರೆ ನಾವು ಆದಷ್ಟು ಅದರ ಬಗ್ಗೆ ಉತ್ಸುಕರಾಗಿದ್ದೇವೆ. ಮಾಸ್ತಿ ಅಂತ ಹೇಳಿದ್ರೆ ಏನು, ಮಹಾಸತಿ ಅಂತ ಹೇಳಿದ್ರೆ ಏನು, ಅದಕ್ಕೆ ಕೆಲವರು ಹೇಳಿದಂತ ಹಿರಿಯರ ಹತ್ರ, ಪ್ರಾಯದವರ ಹತ್ರ ಕೇಳಿದ್ದೇವೆ. ಅದಕ್ಕೆ ಅವ್ರು ಹೇಳ್ತಾ ಇದ್ದಾರೆ, ಮಹಾಸತಿ ಅಂತ ಹೇಳಿದ್ರೆ ಪಾರ್ವತಿಯ ಒಂದು ಅಂಶ, ಈಶ್ವರನ ಪಾರ್ವತಿ, ಹಾಗಾಗಿ ಪಾರ್ವತಿಯ ಒಂದು ಇದು ಅಂಶ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಮಾಸ್ತಿ ಅಲ್ಲ ಅದು. ಮಾಸ್ತಿ ಅಂತ ಹೇಳಿದ್ರೆ ಕುಲೆ, ಮತ್ತೆ ರಾತ್ರಿಯಲ್ಲಿ ಬಿಳಿ ವಸ್ತ್ರ ಧರಿಸಿ ಹೋಗುವಂತದ್ದು ಅಂತ ಇರ್ತದೆ. ಆದ್ರೆ ಕೆಲವರು ಹೇಳ್ತಾರೆ ಮಹಾಸತಿ ಅಂತ ಹೇಳ್ತಾರೆ. ನಾವು ಮಹಾಸತಿ ಅಂತಲೇ ಇಲ್ಲಿ ಅಲ್ಲಿ ಬರವಣಿಗೆಯಲ್ಲಿ ಇರುವುದು ಮಹಾಸತಿ ಅಂತಲೇ. ಹಾಗಾಗಿ ನಾವು Mahasathi katte ಅಂತಲೇ ನಾವು ನಮ್ಮ ಪ್ರಚಲಿತವಾಗಿ ನಾವು ಆಡ್ತಾ ಇದ್ದೇವೆ ಅಷ್ಟೇ.
ಈಗ ಅನ್ನ ಸಂತರ್ಪಣೆಯನ್ನು ಕೊಡ್ತಾ ಇದ್ರೆ ಎಷ್ಟು ಭಕ್ತರು ಇಲ್ಲಿ ಬರ್ತಾರೆ ಸರ್ ಈಗ?
ಮೊದಲು ನಾವು ಅನ್ನ ಸಂತರ್ಪಣೆ ಅಂತ ಹೇಳಿದ್ರೆ ಮೊದಲಿಗೆ ಇಲ್ಲಿ ನಾವು 70 ಜನ, 80 ಜನ, 100 ಜನ ಇತ್ತು. 2 ತಿಂಗಳು ಕಳೆದ ನಂತರ ಅದು 150ಕ್ಕೆ ಏರಿತು. ಒಂದು ಈಗಿನ ಒಂದು ಕಳೆದ ಒಂದು 2 ತಿಂಗಳಿಂದ, ಈಗ 4ನೇ ತಿಂಗಳಿಂದ ನಮ್ಮ ಸಂಖ್ಯೆ ದ್ವಿಗುಣ ಆಯ್ತು. ಇನ್ನು 100 ಇದ್ದದ್ದು 200 ಆಯ್ತು. ಇವತ್ತು ನೋಡಿ ನಾವು 300 ಜನರಿಗೆ ಮಾಡಿದ್ದೇವೆ, ಅಲ್ಲೊಂದು 400 ಜನರು ಕಳೆದು ಹೋಯ್ತು. ನಮ್ಗೆ ಅಷ್ಟು ಇದು ಬರ್ತದೆ. ಅದಕ್ಕೂ ಕೂಡ ಇವತ್ತು ಒಂದು 2-3 ಜನ ಸೇರಿಕೊಂಡು ಇಂಥ ಅನ್ನ ಸಂತರ್ಪಣೆ ಕೊಟ್ಟಿದ್ದಾರೆ. ಅವರ ಇಷ್ಟಾರ್ಥ ಈಡೇರಿದೆ ಅಂತ ಹೇಳಿ ಅವರೇ ಬಂದು ಇವತ್ತು ದೇವರ ಎದುರಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ
ಕೊನೆಯದಾಗಿ ಕೇಳುದಾದ್ರೆ, ಇದೊಂದೆಲ್ಲ ಎಲ್ಲರೂ ಸೇರಿಕೊಂಡು ಮಾಡಿರುವಂತದ್ದು ಒಂದು ನಮ್ಮ ಹಿಂದೂ ಸಂಪ್ರದಾಯದ ಒಂದು ಎಲ್ಲ ಆಚರಣೆ ಮಾಡ್ತಾ ಇದ್ದೇವೆ. ಇದು ನಮಗೆ ಹೃದಯ ಭಾಗದಲ್ಲಿದೆ. ಈ ಒಂದು ಆಚರಣೆ ನಡೆಸುವ ತುಂಬಾ ಉತ್ತಮವಾಗಿದೆ. ಇಲ್ಲಿ ಮರಗಳ ನಡುವೆ ನಾವು ಮಾಡ್ತಾ ಇದ್ದೇವೆ. ಇಲ್ಲಿ ಏನಾದ್ರೂ ನಿಮ್ಗೆ ಅಡಚಣೆ ಏನಾದ್ರೂ ಬಂದಿದಾ ಮಾಡುವಂತ ವಿಷಯದಲ್ಲಿ ಆಗಲಿ ಯಾರಿಂದಾದ್ರೂ?
ಈಗ ಇಲ್ಲಿ ಈ ದಿನದವರೆಗೆ ಆ ತಾಯಿಯ ಆಶೀರ್ವಾದ ಅಂತಲೇ ಹೇಳ್ಬೋದು. ಯಾರಿಂದಲೂ ಯಾವುದೇ ರೀತಿಯ ಮಾತುಗಳು ಬಂದಿಲ್ಲ. ಎಲ್ಲರಿಂದ ಪ್ರಶಂಸನೀಯವಾದ ಮಾತುಗಳೇ ಬಂದಿದ್ದೇ ವಿನಃ ಯಾರಿಂದಲೂ ನಮ್ಗೆ ಯಾವುದೇ ರೀತಿಯ ತೊಂದರೆಗಳು ಬಂದಿಲ್ಲ. ಬಂದ್ರು ಕೂಡ ಒಂದು ಇಕ್ಕಟ್ಟಾದ ಪ್ರದೇಶ ಆದ್ರೂ ಕೂಡ ನಮ್ಮ ಸ್ವಯಂ ಸೇವಕರೇ ಅದಕ್ಕಾಗಿ ದಾರಿಯನ್ನು ಬಿಟ್ಟುಕೊಟ್ಟು ಅದಕ್ಕೆ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಯಾರಿಂದಲೂ ಯಾವುದೇ ರೀತಿಯ ನಮ್ಗೆ ತೊಂದರೆಗಳು ಆಗಿಲ್ಲ ಅಂತ ಹೇಳಿ ನನ್ನ ಭಾವನೆ.
ಈ ಕ್ಷೇತ್ರದ ಮುಂದಿನ ನಡೆ ಹೇಗಿರ್ತದೆ, ಅದರ ಬಗ್ಗೆ ಏನು ಯೋಚನೆ ಮಾಡಿದಿರಿ?
ನಾವು ಮತ್ತೊಂದು ತಮ್ಮಲ್ಲಿ ಆಗಲೇ ಹೇಳ್ಬೇಕಾಗಿತ್ತು. ಇಲ್ಲಿ ನಮ್ಮಲ್ಲೇ ನಾವು 4 ಜನ ಯುವಕರು ಸೇರಿಕೊಂಡು ಒಂದು ಏನ್ ತೀರ್ಮಾನ ಮಾಡಿದೆ ಅಂದ್ರೆ, ನಾವು ಯಾವುದೇ ಕಾರಣಕ್ಕೂ ಒಂದು ಕಮಿಟಿ ರಚನೆ ಮಾಡಿ ಒಂದು ಅಧ್ಯಕ್ಷ, ಕಾರ್ಯದರ್ಶಿ, ಉಪಾಧ್ಯಕ್ಷ, ಕೋಶಾಧಿಕಾರಿ ಅದು ಮಾಡುವಂತ ಇಲ್ಲ. ಇಲ್ಲಿ ಎಲ್ಲರೂ ಅಧ್ಯಕ್ಷರೇ, ಎಲ್ಲರೂ ಕಾರ್ಯದರ್ಶಿಗಳೇ. ನಾವೆಲ್ಲ ಒಂದೇ ಮನಸ್ಸಿನಲ್ಲಿ ಒಂದೇ ತಾಯಿಯ ಮಕ್ಕಳು ಒಂದಾಗಿ ಸೇರಿಕೊಂಡು ಮಾಡುವಂತ ಕೆಲಸ ಇದು. ಯಾರಿಗೂ ಯಾವುದೇ ಹುದ್ದೆ ಆಗ್ಲಿ, ಅವನು ದೊಡ್ಡವನು ಇವನು ಸಣ್ಣವ ಅಂತ ಇಲ್ಲ, ಎಲ್ಲರೂ ಒಂದಾಗಿ ಸೇರಿಕೊಂಡು ಮಾಡ್ತಾ ಇದ್ದೇವೆ. ಪ್ರತಿ ಶುಕ್ರವಾರದಲ್ಲಿ ವಿಶೇಷ ಅಂತ ಹೇಳಿದ್ರೆ ಕೇವಲ ಗಂಡಸರು ಮಾತ್ರ ಅಲ್ಲ, ಹೆಂಗಸರು ಕೂಡ ತಮ್ಮನ್ನು ತಾವು ತೊಡಗಿಸಿಕೊಳ್ತಾರೆ. ಬೆಳಗ್ಗಿನ ಹೊತ್ತು ಕೆಲವೊಂದು ಇಲ್ಲಿಯ ಪರಿಸರದವರೇ ಬಂದು ಇದನ್ನು ಸ್ವಚ್ಛಗೊಳಿಸಿ ಸ್ವಚ್ಛತೆಯನ್ನು ಮಾಡಿ ಇದರ ಒಂದು ಇದನ್ನು ಸ್ವಚ್ಛತಾ ಕಾರ್ಯಕ್ರಮ ಪ್ರತಿದಿನವೂ ಮಾಡುವವರಿದ್ದಾರೆ. ಅವರಿಗೂ ಕೂಡ ದೇವರು ಒಳ್ಳೆಯದನ್ನು ಕರುಣಿಸಿದ್ದಾರೆ. ಅವರು ರಾತ್ರಿ ಹೊತ್ತು ಅದರ ಬಗ್ಗೆ ಸ್ವಲ್ಪ ಶಕ್ತಿಯನ್ನು ಗಮನಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಅವರು ಕೂಡ.
ಧನ್ಯವಾದಗಳು ಸರ್. ಒಂದು ಮಹಾಸತಿ ಕಟ್ಟೆಯ ಬಗ್ಗೆ ನಮಗೆ ಸಮಗ್ರವಾಗಿ ವಿವರಣೆ ನೀಡಿದ್ದೀರಿ. ವಂದನೆಗಳು.